ಕರ್ನಾಟಕ ಲೇಖಕಿಯರ ಸಂಘ ಬೀದರ್ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಮಂಡಳ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಕವಿಗೋಷ್ಠಿ, ಪ್ರಶಸ್ತಿ ಹಾಗೂ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಬೀದರ್ ವಿಶ್ವವಿದ್ಯಾಲಯ ಕುಲಸಚಿವೆ ಶ್ರೀಮತಿ ಸುರೇಖಾ ಕೆಎಎಸ್ ಅವರು ಮಾತನಾಡಿದರು. ಮಹಿಳೆಯರು ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ಬೆಳೆಯುತ್ತಿದ್ದಾರೆ ಎನ್ನುವಂಥದ್ದನ್ನ ನೋಡಿದರೆ ಖುಷಿಯಾಗುತ್ತೆ. ಇವತ್ತು ಎಂಬತ್ತರ ವಯಸ್ಸಿನಲ್ಲಿಯೂ ಕೂಡ ಗುರಮ್ಮ ಸಿದ್ದರೆಡ್ಡಿಯವರು ಎಲ್ಲಾ ಕಡೆ ಉತ್ಸಾಹದಿಂದ ಸಂಚರಿಸ್ತಾರೆ, ತಮ್ಮ ಕೈಲಾದಷ್ಟು ಸಹಕಾರ ನೀಡ್ತಾರೆ, ಮಹಿಳೆಯರಿಗೆ ಸ್ಫೂರ್ತಿಯಾಗಿ ನಿಲ್ತಾರೆ. ಇವತ್ತು ಬೀದರ್ ಭಾಗದಲ್ಲಿ ಗುರಮ್ಮ ಸಿದ್ದರೆಡ್ಡಿಯವರು ಮಹಿಳೆಯರು ಏನ್ ಬೇಕಾದರೂ ಮಾಡಬಹುದು ಎನ್ನುವಂತಹ ಛಾಪು ಮೂಡಿಸಿದ್ದಾರೆ. ಅವರನ್ನ ನೋಡಿ ನಾವೆಲ್ಲ ಕಲಿಯಬೇಕಾಗಿದೆ. ಬೇರೆ ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಆದರೆ ಬೀದರ್ ಮಹಿಳೆಯರು ಬಹಳ ಉತ್ಸಾಹಿಗಳಾಗಿದ್ದಾರೆ. ಪ್ರತಿಯೊಂದರಲ್ಲಿಯೂ ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ. ಪ್ರತಿಯೊಂದು ಸನ್ನಿವೇಶಗಳಲ್ಲಿಯೂ ಸಹಭಾಗಿತ್ವ ತೋರಿಸುವುದರಲ್ಲಿ ಬೀದರ್ ಮಹಿಳೆಯರು ಎತ್ತಿದ ಕೈಯಾಗಿದ್ದಾರೆ ಎಂದು ತಿಳಿಸಿದರು. ಮಹಿಳಾ ದಿನಾಚರಣೆಯನ್ನ ಬೀದರ್ನಲ್ಲಿ ಒಂದು ರೀತಿಯಲ್ಲಿ ಬೀದರ್ ಉತ್ಸವ ಸಂಭ್ರಮಿಸಿದ ಹಾಗೆಯೇ ಮಹಿಳಾ ಉತ್ಸವವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲರನ್ನ ಮೀರಿಸಿ ಸಂಭ್ರಮಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯಕರ ಸಂಗತಿಯಾಗಿದೆ ಎಂದರು. ನಾನು ಶಿಕ್ಷಕಿಯಾಗಿ, ಪಿಎಸ್ಐ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ ಹಾಗೂ ಈಗ ಕುಲಸಚಿವೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ನನ್ನ ಶಿಕ್ಷಣ ವೃತ್ತಿ ಜೀವನದಲ್ಲಿ ನನಗೆ ಸಿಕ್ಕ ಸಹಕಾರ ಬಹಳಷ್ಟಾಗಿದೆ. ನಾವು ನೀವೆಲ್ಲ ಬಹಳ ಸ್ವತಂತ್ರವಾಗಿ ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದೇವೆ. ಆದರೆ ಇದು ಎಲ್ಲರಿಗೂ ಸಿಗುವಂತಹದ್ದಲ್ಲ. ಎಷ್ಟೋ ಮಹಿಳೆಯರು ಅಸಹಾಯಕರಾಗಿರ್ತಾರೆ, ಶೋಷಣೆಗೆ ಒಳಗಾಗಿರ್ತಾರೆ, ತೆರೆ ಹಿಂದೆನೆ ತೆರೆ ಹಿಂದೆನೆ ಇರ್ತಾರೆ. ಹಾಗಾಗಿ ಇನ್ನೂ ಸಮಾನತೆ ಬೇಕಾಗಿದೆ. ಶೋಷಣೆ ಮುಕ್ತ ಸಮಾಜ ಇನ್ನೂ ಆಗಿಲ್ಲ. ಸ್ವಸ್ಥ ಸಮಾಜದ ನಿರ್ಮಾಣ ಮಾಡುವುದು, ಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದೆ. ಹಾಗಾಗಿ ಶಿಕ್ಷಾವಂತರು, ಸಬಲರೂ ಆದ ನಾವು ನೀವೆಲ್ಲ ಮುಂದೆ ಬರಬೇಕಾಗಿದೆ, ಜವಾಬ್ದಾರಿ ಹೊರಬೇಕು. ಆಗ ಮಾತ್ರ ಸ್ವಸ್ಥ ಸಮಾನತೆಯ ಸಬಲತೆಯ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ಬೀದರ್ ವಿಶ್ವವಿದ್ಯಾಲಯ ಕುಲಸಚಿವರಾದ ಶ್ರೀಮತಿ ಸುರೇಖಾ ಕೆಎಎಸ್ ಅವರು ಮಾತನಾಡಿ ತಿಳಿಸಿದರು. ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಶ್ರೀಮತಿ ಬಿಜೆ ಪಾರ್ವತಿ ವಿ ಸೋನಾರಿ ಅವರು ಮಾತನಾಡಿ, ಇವತ್ತು ಲೇಖಕಿಯರ ಸಂಘ ಹುಟ್ಟಿದ ಉದ್ದೇಶ ನಮ್ಮವರೇ ಬರೆದ ಪುಸ್ತಕಗಳನ್ನು ಮುಖ್ಯ ವಾಹಿನಿಗೆ ತರುವುದು, ಪ್ರಕಟಿಸುವುದು, ಮಹಿಳೆಯರಿಗೆ ಸ್ಥಾನಮಾನ ದೊರಕಿಸಿಕೊಡುವುದಾಗಿದೆ. ಒಂದು ವೇಳೆ ಶರೀರದ ಇತರೆ ಭಾಗಗಳು ನಿಷ್ಕ್ರಿಯವಾದರೆ ಮುಖವೊಂದೇ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಅಂಗಗಳು ಸಕ್ರಿಯವಾಗಿ ಭಾಗವಹಿಸಿದಾಗ ಮಾತ್ರ ಕೆಲಸ ಮಾಡಲು ಸಾಧ್ಯ. ಅದೇ ರೀತಿ ಸಂಘದ ಅಧ್ಯಕ್ಷರಿಗೆ ಎಲ್ಲರೂ ಸಹಕರಿಸಿದಾಗ ಮಾತ್ರ ಸಂಘ ಯಶಸ್ವಿಯಾಗಿ ನಡೆಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಇತ್ತೀಚೆಗಷ್ಟೇ ದಿನಾಂಕ ಇಪ್ಪತ್ತ್ ಮೂರರಂದು ಕೈಗೊಳ್ಳಲಾದ ರಾಜ್ಯಮಟ್ಟದ ಸಮ್ಮೇಳನದಲ್ಲಿ ಕರ್ನಾಟಕದ ಎಲ್ಲಾ ಜಿಲ್ಲೆಯ ಲೇಖಕಿಯರು, ಕವಯಿತ್ರಿಯರು ಭಾಗವಹಿಸಿದರು. ಆದರೆ ಬೀದರ್ನಿಂದ ಒಬ್ಬೇ ಒಬ್ಬ ಆದರೆ ಬೀದರ್ನಿಂದ ಒಬ್ಬ ಲೇಖಕಿ ಕೂಡ ಭಾಗವಹಿಸದೇ ಇರುವುದು ಬೇಸರದ ಸಂಗತಿಯಾಗಿದೆ ಎಂದು ತಿಳಿಸಿದರು. ಈಗ ಹುಟ್ಟಿದ ಕವಯಿತ್ರಿಯಿಂದ ಹಿಡಿದು ಹಿರಿಯ ಚೇತನರು, ಲೇಖಕಿಯರು, ಕವಯಿತ್ರಿಯವರೆಗೂ ನನಗೆ ಅನಿಸಿದ್ದು ನಾವು ಇನ್ನೂ ಮಾಡುವ ಕೆಲಸ ಬಹಳಷ್ಟಾಗಿದೆ ಎಂದು ತಿಳಿಸಿದರು. ಅಧ್ಯಕ್ಷರಾದ ಭಾರತಿ ವಸ್ತ್ರದವರು ಮಾತನಾಡಿ, ಲೇಖಕಿಯರ ಸಂಘದ ಅಧ್ಯಕ್ಷನಾದ ಬಳಿಕ ಇದು ಮೂರನೇ ಕಾರ್ಯಕ್ರಮ ಆಗಿದೆ. ಸರಳ ಸಜ್ಜನ ಮಹಿಳೆಯಿಂದ ಕಲಿಯಬೇಕು ಎನ್ನುವ ಉದ್ದೇಶದಿಂದ ಕುಲ ಸಚಿವರನ್ನ, ಗಾಂಭೀರ್ಯತೆ ಸ್ಫೂರ್ತಿ ಚಿಲುಮೆಯ ಗುರಮ್ಮ ಸಿದ್ದರೆಡ್ಡಿಯವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಾಗಿದೆ. ಇವತ್ತು ವೇದಿಕೆ ಮೇಲೆ ಕುಳಿತಿರುವ ಎಲ್ಲಾ ಮಹಿಳಾ ಮಹನೀಯರು ಒಂದ್ ರೀತಿಯಲ್ಲಿ ಮುತ್ತು ಇದ್ದ ಹಾಗೆ. ಬೇರೆ ಮಹಿಳೆಗೆ ಜಾಗೃತಿ ಮೂಡುವುದು, ಬೇರೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವುದು, ಪ್ರೇರಣೆಯಾಗುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿತ್ತು. ಮಹಿಳೆ ಮಹಿಳೆಗೆ ಸಾಥ್ ನೀಡಿದರೆ, ಸಹಕಾರ ನೀಡಿದಲ್ಲಿ ಬಹಳಷ್ಟು ಕಾರ್ಯಗಳನ್ನು ಮಾಡಬಹುದಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾವತಿ ಹಿರೇಮಠ ಅವರು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಮಂಡಳ ಬೀದರ್ನ ಕಾರ್ಯದರ್ಶಿಗಳಾದ ಶ್ರೀಮತಿ ಪುಣ್ಯಾವತಿ ಮೀಸಾಜಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರತಿನಿಧಿಗಳಾದ ಶ್ರೀಮತಿ ಜಯದೇವಿ ಯದ್ಲಾಪುರಿ, ವಿದ್ಯಾವತಿ ಬಲ್ಲೂರ್, ಅಧ್ಯಕ್ಷರು ಮಹಿಳಾ ಘಟಕ ಬಸವ ಕೇಂದ್ರ ಬೀದರ್, ವಿದ್ಯಾರಣ್ಯ ಪ್ರೌಢಶಾಲೆ ಬೀದರ್ನ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪ್ರತಿಭಾ ಚಾಮ ಸೇರಿದಂತೆ ಇನ್ನಿತರರು ಇದ್ದರು. ನಾಡಗೀತೆಯನ್ನ ಶ್ರೀಮತಿ ರೇಖಾ ಅಪ್ಪರಾವ್ ಸೌದಿ ಅವರು ನೆರವೇರಿಸಿದರು. ಸ್ವಾಗತವನ್ನ ಶ್ರೀಮತಿ ಸ್ವರೂಪರಾಣಿ ನಾಗೂರಿ ಅವರು ಮಾಡಿದ್ರು. ನಿರೂಪಣೆಯನ್ನ ಶ್ರೀಮತಿ ರೂಪಾ ಪಾಟೀಲ್ ಅವರು ಮಾಡಿದರೆ, ವಂದನಾರ್ಪಣೆಯನ್ನ ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಅವರು ಮಾಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಗುರಮ್ಮ ಸಿದ್ದರೆಡ್ಡಿ ಅವರಿಗೆ ಅಮ್ಮ ಅನ್ನಪೂರ್ಣೇಶ್ವರಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕಿಯರಿಗೆ ಸಂಚಿ ಹೊನ್ನಮ್ಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಬೆಳಕನಿಟ್ಟು ತೂಗಿದಾಕೆ, ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಹಸಿರ ಹುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ಇಳಿಸಿ, ಹಸಿರ ಹುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ಇಳಿಸಿ, ಬಯಲ ಹಸಿರ ನಗಿಸಿದಾಕೆ ಬಯಲ ಹಸಿರ ನಗಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಮಹಿಳಾ ಶಕ್ತಿಗೆ.
ಜಯವಾಗಲಿ.
ಅನೇಕ ವಿಧವೆಯರಿಗೆ, ಅಂಗವಿಕಲರಿಗೆ, ಅಸಹಾಯಕ ಅತ್ಯಾಚಾರಕ್ಕೊಳಗಾದ ಮಹಿಳೆಯರಿಗೆ, ನಿರಾಶ್ರಿತರಿಗೆ ಸ್ವಯಂ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸುವುದರ ಜೊತೆಗೆ ಭೂದಾನವನ್ನು, ಸೂರಿಲ್ಲದವರಿಗೆ ಸೂರಿನ ವ್ಯವಸ್ಥೆ ಮಾಡಿದರು. ಬಡ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಧನ ಸಹಾಯ ಮಾಡಿ ಅವರ ಬದುಕಿಗೆ ದಾರಿದೀಪವಾದರು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ಇವರು ಸಲ್ಲಿಸಿದ ಸೇವೆ ಅನನ್ಯವಾದದ್ದು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳಿಗೆ ಮಾರು ಹೋಗಿ ಪಕ್ಷದ ಸದಸ್ಯತ್ವವನ್ನು ಪಡೆದ ಇವರು ಹಗಲು ರಾತ್ರಿ ಎನ್ನದೆ ಪಕ್ಷಕ್ಕಾಗಿ ದುಡಿದ ಧೀಮಂತ ಮಹಿಳೆ. ಅಷ್ಟೇ ಅಲ್ಲದೆ ಮಹಿಳೆಯರನ್ನು ಸಂಘಟಿಸುತ್ತಾ ಪಕ್ಷವನ್ನು ಬಲಗೊಳಿಸಿದ ಇವರು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಟಾಸ್ಕ್ ಫೋರ್ಸಿನ ಮೊದಲ ಮಹಿಳಾ ಅಧ್ಯಕ್ಷರಾದರು. ಆ ಸಂದರ್ಭದಲ್ಲಿ ಅರವತ್ನಾಲ್ಕು ಸಲಹೆಗಳನ್ನು ಒಳಗೊಂಡ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದರ ಪರಿಣಾಮವೇ ವಿಜಯಪುರ ಮಹಿಳಾ ವಿಶ್ವವಿದ್ಯಾಲಯವು ತಲೆ ಎತ್ತಿ ನಿಲ್ಲುವಂತಾಯಿತು. ಅದರಲ್ಲಿ ಮುಖ್ಯವಾಗಿ ಮಹಿಳಾ ಸಶಕ್ತೀಕರಣವು ಒಂದು ಮುಖ್ಯ ಅಂಶವಾಗಿತ್ತು. ಇವರ ಸಾಧನೆಯನ್ನು ಗುರುತಿಸಿ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಹತ್ತು ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಗೌರವಿಸಿವೆ. ಅವು ಸ್ತ್ರೀ ರತ್ನ ಪ್ರಶಸ್ತಿ, ಗುಲ್ಬರ್ಗ ವಿಶ್ವವಿದ್ಯಾಲಯ ನೀಡಿದ ಗೌರವ ಡಾಕ್ಟರೇಟ್ ಮುಂತಾದವುಗಳಾಗಿವೆ. ನಿರಂತರವಾಗಿ ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿದ ಇವರು ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೃಷಿ ಮಾಡಿದ್ದಾರೆ. ಓದಿನ ಗೀಳಿರುವ ಇವರು ಅನೇಕ ಲೇಖಕರ ಪುಸ್ತಕ ಪ್ರಕಟಣೆಗಾಗಿ ಧನ ಸಹಾಯ ಮಾಡುವುದರ ಮೂಲಕ ತಮ್ಮ ಕನ್ನಡ ಪ್ರೇಮವನ್ನು ಮೆರೆದಿದ್ದನ್ನು ಕಾಣುತ್ತೇವೆ. ಬೀದರ್ನ
ಆ ಮುಖ, ಅಧ್ಯಕ್ಷರಂದ್ರೆ ಮುಖ. ನಾವೆಲ್ಲರೂ ಏನ್ ಅನ್ಕೊಳ್ತೀವಿ, ಅಧ್ಯಕ್ಷರಿದ್ದಾರೆ ಅಂದ್ರೆ ಅದರ ಅರ್ಥ ಎಲ್ಲ ಅವರೇ ಮಾಡ್ಲಿ ಅಂತನೂ ಕೆಲವೊಂದ್ಸಲ ನಾವು ಯೋಚನೆ ಮಾಡ್ತೀವಿ. ನಿಜ ಹೇಳ್ಬೇಕು ಅಂದ್ರೆ ಶರೀರದ ಇತರೆ ಭಾಗಗಳು ನಿಷ್ಕ್ರಿಯ ಆದ್ರೆ ಆ ವ್ಯಕ್ತಿ ಮುಖ ಒಂದೇ ಇಟ್ಕೊಂಡು ಓಡಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೀಗಾಗಿ ಶರೀರದ ಎಲ್ಲ ಅಂಗಗಳು ಸಕ್ರಿಯವಾಗಿ ಭಾಗವಹಿಸಬೇಕು, ಎಲ್ಲರೂ ಆಕ್ಟಿವ್ ಆಗಿ ನಾವು ಕೆಲಸ ಮಾಡಬೇಕು. ಆಗ ಮಾತ್ರ ಒಂದು ಸಂಘ ಸಂಘ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಮೊನ್ನೆ ತಾನೇ ಇಪ್ಪತ್ತ್ಮೂರು ಇರ್ಬೋದು ರಾಜ್ಯ ಮಟ್ಟದಲ್ಲಿ ನಾವು ಒಂದು ಸಮ್ಮೇಳನ ಆಯಿತು, ಲೇಖಕಿಯರ ಸಮ್ಮೇಳನ ಆಯಿತು. ಕರ್ನಾಟಕದ ಎಲ್ಲ ಜಿಲ್ಲೆಯ ಲೇಖಕಿಯರ ಸಂಘದಿಂದ ಕವಿಗೋಷ್ಠಿ ಇರ್ಬೋದು, ಇತರೆ ಗೋಷ್ಠಿಗಳಿರ್ಬೋದು, ಎಲ್ಲರೂ ಅಲ್ಲಿ ಭಾಗವಹಿಸಿದ್ರು. ನನಗೆ ತುಂಬ ಬೇಜಾರಾಯಿತು, ಬೀದರಿನಿಂದ ಒಬ್ಬರೇ ಒಬ್ಬರು ಒಂದು ಕವಿಗೋಷ್ಠಿಯಲ್ಲೂ ಕೂಡ ಭಾಗವಹಿಸ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನುವಂಥ ಮಾತು. ಯಾಕೆ ಹಂಗಾಯ್ತು ಅನ್ನೋದು ಒಂದು ನನಗೆ ಆ ಒಂದು ನೋವು ಮತ್ತು ಬೇಸರ ಎರಡೂ ನನ್ನ ಮನಸ್ಸಲ್ಲಿ ಉಳ್ಕೊಂಡಿದೆ. ಆ ಕಾರಣಕ್ಕಾಗಿ ಜಿಲ್ಲಾ ಲೇಖಕಿಯರ ಸಂಘ ಇಡೀ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಈಗೀಗ ಹುಟ್ಕೊಂಡಿರ್ತಕ್ಕಂಥ ಕವಿ ಕವಯತ್ರಿಯರಿಂದ ಹಿಡ್ಕೊಂಡು ಹಿರಿಯ ಚೇತನಗಳವರೆಗೂ ನಾವೆಲ್ಲರೂ ಇನ್ನೂ ತುಂಬ ಕೆಲಸ ಮಾಡೋದಿದೆ ಅಂತ ನನಗನ್ನಿಸ್ತದೆ. ಮತ್ತು ಈ ಒಂದು ಲೇಖಕಿಯರ ಸಂಘದ ಎಲ್ರಿಗೂ ಈ ಒಂದು ಅನಿಸಿಕೆ ಇದೆ. ಹಾಗಾಗಿ ನಾವು ತುಂಬ ಕೆಲಸಗಳನ್ನು ಮಾಡೋದು ಉಳಿದಿದೆ. ಈ ಇವತ್ತು ಈ ಒಂದು ಮಹಿಳಾ ದಿನಾಚರಣೆ ಮಾಡಬೇಕು ಅನ್ನುವ ಒಂದು ಉದ್ದೇಶನೂ ಕೂಡ ಮಹಿಳಾ ದಿನಾಚರಣೆಯ ಒಂದು ಈ ಕಾರ್ಯಕ್ರಮದ ಮೂಲಕ ಮತ್ತೊಂದು ಸಲ, ತುಂಬ ಸಲ ನಾವೆಲ್ಲರೂ ಎಲ್ರಿಗೂ ಕರೆದಿರ್ತೀವಿ. ನಾವು ನಮ್ಮ ಮಹಿಳೆಯರೇ ಬರೆದಿರ್ತಕ್ಕಂತಹ, ನಮ್ಮ ಬೀದರ್ ಜಿಲ್ಲೆಯಲ್ಲೇ ಬರೆದಿರ್ತಕ್ಕಂಥ ಲೇಖಕಿಯರ ಪುಸ್ತಕಗಳನ್ನು ಇಟ್ಕೊಂಡು ವಿಮರ್ಶೆ ಮಾಡೋದಿರ್ಬೋದು. ವಿಮರ್ಶೆ ಮಾಡ್ಲಿಕ್ಕೆ ಮಾಡಿದ್ರೆ ಕೆಲವರು ಕೆಲವರು ತುಂಬಾ ಬೇಜಾರು ಮಾಡ್ಕೊಳ್ತಾರೆ, ಏನ್ ಮಾಡೋದು ಅಂತ ಕೂಡ ಚರ್ಚೆ ಬರ್ತದೆ. ಆಗ ನಾವು ಪುಸ್ತಕ ಅವಲೋಕನ ಮಾಡುವಂತಹ ಕಾರ್ಯಗಳನ್ನ ಮಾಡ್ಬೋದು ಅಂತ ನನಗನ್ನಿಸ್ತದೆ. ಹೀಗಾಗಿ ಇನ್ನಿತರ ಚಟುವಟಿಕೆಗಳನ್ನ ನಾವು ಇನ್ನು ಮುಂದೆ ಆದರೂ ತುಂಬಾ ಆಕ್ಟಿವ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅಂತ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಮುಖ್ಯವಾಗಿ ಇಲ್ಲಿವರೆಗೂ ಯಾವುದೇ ಕಾರ್ಯಕ್ರಮಗಳಾಗಿಲ್ಲ ಅಂತಿಲ್ಲ, ಸುಮಾರು ಕಾರ್ಯಕ್ರಮಗಳು ಲೇಖಕಿಯರ ಸಂಘದಿಂದ ಆದವು. ಕೆಲವು ಕಾಲ ಶಾಲಾ ಕಾಲೇಜುಗಳು ಒಂದಿಷ್ಟು ಕಾರ್ಯಕ್ರಮಗಳಾದವು, ಆಶು ಕವಿಗೋಷ್ಠಿ ಆಯಿತು, ಮಹಿಳಾ ದಿನಾಚರಣೆ ಆಯಿತು, ಲೇಖ ಆಮೇಲೆ ಪರಿಷತ್ನವರ ಸಹಯೋಗದಿಂದ ಹೋದ ವರ್ಷ ಕೂಡ ನಾವು ಕೆಲವು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಹೀಗೆ ತುಂಬ ಅನೇಕ ಕಾರ್ಯಕ್ರಮಗಳನ್ನು ನಾವು ಈ ವೇದಿಕೆಯ ಮೂಲಕ ಮಾಡಿದ್ದೇವೆ. ಇನ್ನು ಮಹಿಳಾ ಮಂಡಲ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಬೀದರ್ನಲ್ಲಿ ಹುಟ್ಕೊಳ್ತು. ಈ ಕಿತ್ತೂರಾಣಿ ಚೆನ್ನಮ್ಮ ಮಹಿಳಾ ಮಂಡಲದ ಸಂಸ್ಥಾಪಕ ಅಧ್ಯಕ್ಷೆ ನಮ್ಮ ಗುರಮ್ಮ ಸಿದ್ದಾರೆಡ್ಡಿ ಮೇಡಮ್ ಅವರು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಾವಿನ್ನೂ ಇನ್ನೂ ಕಣ್ ತೆರೀತಿದ್ವೇನೋ ಆ ಕಾಲಘಟ್ಟದಲ್ಲಿ ಹೆಣ್ಮಕ್ಳು ಹೊರಗಡೆ ಬಂದು ಈ ತರದ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದೇ ಒಂದಷ್ಟು ಕಾರ್ಯಕ್ರಮಗಳನ್ನ, ಆದಷ್ಟು ಯೋಜನೆಗಳನ್ನ ತಂದ್ರು ಬೀದರ್ಗೆ. ಇವತ್ತು ನಾವು ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಅಂತ ಎಲ್ಲ ಕೇಳ್ತೀವಿ, ಅದೆಲ್ಲದರ ಹುಟ್ಟಿಗೆ ಕಾರಣ ಆದ್ರು ನಮ್ಮ ಗುರಮ್ಮ ಸಿದ್ದಾರೆಡ್ಡಿ ಮೇಡಮ್ ಅವರು. ಆಮೇಲೆ ಅನೇಕ ಹೆಣ್ಮಕ್ಳಿಗೆ ಸಶಕ್ತೀಕರಣ, ಸ್ವಾವಲಂಬನೆ, ಆಮೇಲೆ ಅವರಿಗೆ ಕರಕುಶಲ ತರಬೇತಿಗಳನ್ನ ಕೊಡ್ತಕ್ಕಂಥದ್ದು, ಸಾಂತ್ವನ ಕೇಂದ್ರಗಳನ್ನ ನಡೆಸ್ತಕ್ಕಂಥದ್ದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ರು ಈ ವೇದಿಕೆ ಮೂಲಕ. ಹೀಗಾಗಿ ಇವತ್ತು ನಾವು ಜಿಲ್ಲಾ ಜಿಲ್ಲೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಎರಡರ ಸಹಯೋಗದಲ್ಲಿ ಯಾಕೆ ಮಾಡಿದ್ವಿ ಅಂತಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮ ಮಾಡಿರ್ತಕ್ಕಂಥ ಒಂದು ಕಾರ್ಯ ಸಾಧನೆಗಳು ಮತ್ತು ಲೇಖಕಿಯರ ಸಂಘದಿಂದ ಆಗಿರ್ತಕ್ಕಂಥ ಕಾರ್ಯ ಸಾಧನೆಗಳು ಜಿಲ್ಲೆಯಲ್ಲಿ ತುಂಬಾ ಒಂದು ಕೆಲಸ ಆಗಿದೆ ಲೇಖಕಿಯರ ಸಂಘದಿಂದ. ಭಾರತಿ ಮೇಡಮ್ ಇರೋದಕ್ಕಿಂತ ಮುಂಚೆ ಇರ್ತಕ್ಕಂಥ ಅಧ್ಯಕ್ಷರುಗಳು ಕೂಡ ಅನೇಕ ಕಾರ್ಯಕ್ರಮಗಳನ್ನ, ಅನೇಕ ಚಟುವಟಿಕೆಗಳನ್ನ ಅವ್ರು ಹಾಕಿಕೊಂಡು ಲೇಖಕಿಯರನ್ನ ಬೆಳೆಸುವ ನಿಟ್ಟಿನಲ್ಲಿ ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ. ಇಲ್ಲಿ ಮುಂದೆ ಕೂತ್ಕೊಂಡಿರ್ತಕ್ಕಂಥ ಹಿರಿಯ ಚೇತನರಿದ್ದಾರೆ. ಇಲ್ಲಿ ವಜ್ರ ಮೇಡಮ್ ಇದ್ದಾರೆ, ಕೊಂಡ ಮೇಡಮ್ ಇದ್ದಾರೆ, ಮತ್ತು ಇಲ್ಲಿ ಇನ್ನೂ ಅನೇಕ ಲೇಖಕಿಯರಿದ್ದಾರೆ, ವಿಸಾಜೆ ಮೇಡಮ್, ಇವರೆಲ್ಲ ಹಿರಿಯರು. ಇವರೆಲ್ಲರೂ ಅನ್ ತುಂಬಾ ಕೆಲಸಗಳನ್ನ ಲೇಖಕಿಯರ ಸಂಘದ ಮೂಲಕ ಮಾಡಿರೋದ್ರಿಂದ ಇವತ್ತು ನಾವು ಇಲ್ಲಿ ನಿಂತು ಮಾತಾಡೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾವುಗಳು ಮುಂಬರುವ ದಿನಗಳಲ್ಲಿ ಹೊಸ ಹೊಸಬರನ್ನ ಈ ಒಂದು ವೇದಿಕೆಯ ಮೂಲಕ ಪರಿಚಯಿಸುವುದು ಮತ್ತು ಅವರ ಪುಸ್ತಕಗಳ ಅವಲೋಕನ ಮಾಡುವಂತ ಕಾರ್ಯಕ್ರಮಗಳನ್ನ ಹಾಕೋಬೇಕು ಅನ್ನುವಂಥ ಒಂದು.
ಭಾರತಿ ಮೇಡಮ್ ಅವರು ಅವ್ರಿಗೆ ಕೂಡ ಏನಂತಂದರೆ ಯಾವಾಗಲೂ ನೀವು ಎದುರುಗಡೆ ಬಂದುಬಿಟ್ರೆ ಭಾರಿ ಒಂಥರ ನಮಗೆ ಉತ್ಸಾಹ ಬರ್ತದ್ರಿ ಅಂತ ಹೇಳ್ತಾ ಇರ್ತಾರೆ. ಅವರು ಕೂಡ ಅಷ್ಟೇ, ಆ ನಗು ಮುಖ ಸದಾ ಯಾವಾಗಲೂ ಕೂಡ ಆ ಒಂದು ಮುಖದಲ್ಲಿರುವಂಥ ಒಂದು ಏನು ತ ಘನತೆ ಅನ್ನೋಂಥದ್ದು ತಾನೇ ನಾವು ನೋಡಿದಾಗ್ಲೇ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಸೆಕೆಂಡ್ ಮತ್ತೆ ಅಂತಂದರೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂತ ಅವ್ರಿಗೆ ಎಲ್ರಿಗೂ ಕೂಡ ತಾ ತಾವು ಕ್ಲ್ಯಾಪ್ಸ್ ಇದು ಮಾಡಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕಂತಂದರೆ ಇಲ್ಲಿ ಒಂದು ವೇದಿಕೆ ಮೇಲೆ ಇರುವಂತಹ ಜೊತೆಗೆ ನಾವು ಏನು ತಾವೆಲ್ಲರೂ ಕೂಡ ಸಹೋದರಿಯರಿದ್ದೀರಿ, ನಾವು ನೀವೆಲ್ಲರೂ ಕೂಡ ಏನಂತಂದರೆ ಫಸ್ಟ್ ಭೇಟಿಯಾಗಿದ್ದು ಮಹಿಳಾ ಉತ್ಸವ. ಇದರಲ್ಲಿ ಬಹಳ ಖುಷಿ ಆಯ್ತು. ಫಸ್ಟ್ ಟೈಮ್ ನಾನು ಕೂಡ ಬೇರೆ ಏನಂತಂದರೆ ದು ಚಿತ್ರದುರ್ಗದಲ್ಲಿ, ಬಿಜಾಪುರ, ಗುಲ್ಬರ್ಗದಲ್ಲಿನೂ ಕೂಡ ಸೇವೆ ಸಲ್ಲಿಸಿದ್ರೂ ಕೂಡ, ಬಟ್ ಇಲ್ಲಿರುವಂಥ ಒಂದು ಬಿದರಲ್ಲಿರುವಂತಹ ತಮ್ಮೆಲ್ಲರ ಒಂದು ಪ್ರೀತಿ ಬಾಂಧವ್ಯ ಇರ್ಬೋದು, ಜೊತೆಗೆ ಆ ಒಂದು ಪಾರ್ಟಿಸಿಪೇಷನ್ ಭಾಗವಹಿಸುವಿಕೆ ಇರ್ಬೋದು, ಆ ಉತ್ಸಾಹ ಇರ್ಬೋದು, ಬೇರೆ ಡಿಸ್ಟಿಕಲ್ಲೂ ಕೂಡ ನಾನು ಕೂಡ ನೋಡಿಲ್ಲ. ಆಮೇಲೆ ಜೊತೆಗೆ ಒಂದು ಏನಂತಂದರೆ ಒಗ್ಗಟ್ಟಾಗಿರೋಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ಎಷ್ಟು ಒಗ್ಗಟ್ಟಾಗಿ ಆ ಒಂದು ಕಾರ್ಯಕ್ರಮ ಒಂದು ಅಲ್ಲಿ ಟೈಮು ಕೂಡ ಇರಲಿಲ್ಲ, ಒಂದು ವಾರನೂ ಕೂಡ ಇರಲಿಲ್ಲ. ಬಟ್ ಒಂದು ದೂರವಾಣಿ ಫೋನ್ ಮೂಲಕನೇ ಆ ಅಲ್ಲಲ್ಲಿ ತಮ್ಮೆಲ್ರಿಗೂ ಕೂಡ ಒಬ್ಬರಿಗೆ ಮಂಗಲ ಮೇಡಮ್, ಆಮೇಲೆ ರೇಖಾ ಸೌದಿ ಮೇಡಮ್ ಅವರು, ಭಾರತಿ ವಸ್ತ್ರದ ಮೇಡಮ್, ಸೋನಾರೆ ಮೇಡಮ್, ಆಮೇಲೆ ಬಲ್ಲೂರು ಮೇಡಮ್, ಇಲ್ಲಿರುವಂಥದ್ದು ಕ್ಷಮಾ ಮೇಡಮ್, ಅವತ್ತೆಲ್ಲ ಮೀಟಿಂಗ್ನೂ ಕೂಡ ನಾವು ಮಾಡ್ಕೊಂಡು ಏನಂತಂದರೆ ಅಷ್ಟು ಅದ್ಭುತವಾದಂಥದ್ದು, ಆಮೇಲೆ ಅಷ್ಟೊಂದು ಬೃಹತ್ತಾದಂಥ ಒಂದು ಫಂಕ್ಷನ್, ಒಂದು ಸಾಂಸ್ಕೃತಿಕವಾದಂಥದ್ದು ಇರ್ಬೋದು. ಅದು ಫಸ್ಟ್ ಟೈಮ್ ಎಲ್ಲರೂ ಕೂಡ ಯಾವಾಗ ಭೇಟಿಯಾದಾಗೂ ಅಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಕೂಡ ನೆನೆಸ್ಕೊಳ್ಳೋಂಥದ್ದು ಏನಂತಂದರೆ ಮುಂದಿನ ದಿನಗಳಲ್ಲೂ ಕೂಡ ಆ ಥರ ಪ್ರೋಗ್ರಾಮ್ ಆಗುತ್ತೋ ಇಲ್ಲೋ ಅನ್ನೋಂಥದ್ದನ್ನು ಕೂಡ ಆ ಒಂದು ವೇದಿಕೆ ಫಸ್ಟ್ ಇದರಲ್ಲೇ ನಾವು ಏನಂದರೆ ಮಹಿಳಾ ದಿನ, ಮಹಿಳಾ ಒಂದು ಅದೇನು ಉತ್ಸವನೇ ಒಂದು ಅಟ್ರಾಕ್ಷನ್ ಆಫ್ the Bidar, ಅದ್ರದ್ದು ಉತ್ಸವ, ಬಿದರ್ ಉತ್ಸವದ ಅಟ್ರಾಕ್ಷನೇ ಮಹಿಳಾ ಉತ್ಸವ ಆಗ್ಬಿಡುತ್ತೆ. ಅದಕ್ಕೆ ಏನಂತಂದರೆ ತಮ್ಮೆಲ್ಲರ ಒಂದು ಸಹಭಾಗಿತ್ವ ಇರ್ಬೋದು, ಆ ಒಂದು ಉತ್ಸಾಹನೇ ಕಾರಣ ಅಂತ. ಅದಕ್ಕೆ ಎಲ್ರಿಗೂ ಕೂಡ ಆ ಒಂದು ಇದ್ರದ್ದು ತಮಗೂ ಕೂಡ ಎಲ್ರಿಗೂ ಅಭಿನಂದನೆ ಹೇಳೋಕ್ಕೂ ಕೂಡ ಇಷ್ಟಪಡ್ತೀನಿ. ಏನು ಆ ಉತ್ಸವ ಟೈಮಲ್ಲಿ ನೋಡಿದ್ವಿ, ಒಂಥರ ಅಲ್ಲಿ ಎಂಟರ್ಟೈನ್ಮೆಂಟ್, ಖುಷಿ, ಮತ್ತು ಇಲ್ಲೇನಂತಂದರೆ ನೋಡೋಕೆ ಮತ್ತೊಂದು ಸಲ ಆ ನೆನಪುಗಳು ಬಂದ್ಬಿಟ್ಟು. ಹಾಗಾಗಿ ಅದಕ್ಕೆ ಎಲ್ಲಿ ಹೋದ್ರು, ಯಾವ ಫಂಕ್ಷನಲ್ಲಿ ಹೋದ್ರು ಮಹಿಳಾ ಉತ್ಸವದ ಒಂದು ಆ ಒಂದು ಬಂದೇ ಬಿಡ್ತದೆ. ಅದಕ್ಕೆ ಈ ಥರದ ನೆನಪುಗಳು ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಇಮ್ಮಡಿ ಆಗ್ಬೇಕು. ಈ ಒಂದು ಬಾಂಧವ್ಯ ಇನ್ನೂ ಜ ಜಾಸ್ತಿ ಆಗ್ತಾನೆ ಹೋಗ್ಬೇಕು. ಪ್ರೀತಿ, ನಾವು ಪ್ರತಿಯೊಬ್ಬರ ಒಂದು ವಿಶ್ವಾಸ ಇರ್ಬೋದು, ಆ ಒಂದು ಇದು ಇಮ್ಮಡಿ ಆಗಲಿ ಅಂತ ಶುಭ ಹಾರೈಸುತ್ತಾ, ಜೊತೆಗೆ ಈ ಒಂದು ಮಹಿಳಾ ದಿನಾಚರಣೆ ಬಗ್ಗೆ ಸ್ವಲ್ಪ ವಿಸ್ತೃತವಾಗಿ ಹೇಳ್ಬೇಕಂತಂದರೆ, ಯಾವಾಗ ಅಂತಂದರೆ ಇದು ಬೇರೆ ಇದರಲ್ಲಿ ಏನು ಅಮೇರಿಕಾ ಅಥವಾ ನ್ಯೂಯಾರ್ಕಲ್ಲಿ ಇರೋಂಥ ಒಂದು ಅಲ್ಲಿ ವೇತನ ತಾರತಮ್ಯ ಏನಾಗಿತ್ತು, ಆ ವೇತನ ತಾರತಮ್ಯಗಾಗಿ ಮಹಿಳೆಯರು ಒಂದು ಏನಂತಂದರೆ ಆ ಕೂಗು ಹೊರಗೆ ಬಂತು, ಧ್ವನಿ ಆಯಿತು. ಆ ಧ್ವನಿಯಾದ ನಂತರ ವೇತನ ತಾರತಮ್ಯವನ್ನೇ ಅದಕ್ಕೆ ಅದು ಆ ಒಂದು ಕಾರಣವಾಗಿ ಇಡೀ ಒಂದು ಜಗತ್ತಿನಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ಅಲ್ಲಲ್ಲಿ ಹೋರಾಟ ಪ್ರತಿಭಟನೆಗಳು ಆಗಿ ನಂತರ ಏನಂತಂದರೆ ಅದು ವಿಶ್ವಸಂಸ್ಥೆಯಲ್ಲೇ ಆ ಒಂದು ಮಹಿಳಾ ಮಹಿಳೆಯರ ಒಂದು ಸಮಸ್ಯೆಗಳಿರ್ಬೋದು, ಮಹಿಳೆಯರಿಗೆ ಒಂದು ಸ್ಥಾನಮಾನ ಇರ್ಬೋದು, ಆ ಒಂದು ನಿಟ್ಟಿನಲ್ಲಿ ಅಲ್ಲಿನೂ ಕೂಡ ಒಂದು ಭಾಳಷ್ಟು ವಿಚಾರ ಸಂಕಿರಣಗಳು ಸಮಾವೇಶಗಳಾಗಿ ನಂತರ ಏನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಒಂದು ಮಹಿಳಾ ಸಶಸ್ತಿ ಸಶಸ್ತೀಕರಣ ಅನ್ನೋಂಥದ್ದಕ್ಕೊಂದು ಅರ್ಥ ಒಂದು ಬಂದಿತ್ತು ಅವಾಗ ವಿಶ್ವಸಂಸ್ಥೆ ಇದರಲ್ಲಿ. ಹಾಗಾಗಿ ಅವತ್ತಿಂದ ಏನು ನಾವು ಮಾರ್ಚ್ ಎಂಟು ಈ ಒಂದು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೀವಿ. ಬಟ್ ನನಗನ್ಸಿದ ಮಟ್ಟಿಗೆ ಬೇರೆ ಯಾವುದೇ ಕಾರ್ಯಕ್ರಮ, ಕೆಲವೊಂದು ಜಯಂತಿ ಇರ್ಬೋದು, ಯಾವುದೋ ಎಲ್ಲದಕ್ಕೂ ಮೀರಿಸಿ ಮಹಿಳಾ ದಿನಾಚರಣೆ ಆಗ್ತಾ ಇದೆ ಅಂದ್ರೆ ಭಾಳ ಖುಷಿ ಆಗ್ತದೆ. ಯಾಕಂತಂದ್ರೆ ಈಗಾಗಲೇ ಈ ಒಂದು ಮಹಿಳಾ ದಿನಾಚರಣೆದು ನಾನೇ ಅಟೆಂಡ್ ಮಾಡಿದ್ದೆ, ಒಂದು ಹದಿನ ಹತ್ತರ ಹತ್ತರ ಮೇಲ್ಪಟ್ಟೆ ಆಗಿರ್ಬೋದು ಕಾರ್ಯಕ್ರಮಗಳು. ಎಷ್ಟೋ ಕಡೆ ನಾವು ಹೋಗಿಲ್ಲ, ಬಟ್ ನಮ್ಮ ಅಫಿಷಿಯಲ್ ಇರೋಂಥದ್ದು ಬೇರೆ ಬೇರೆ ಅಫಿಷಿಯಲ್ ಬಿಟ್ಟೂ ಕೂಡ ನಮ್ಮದೇನು ಬೇರೆ ಮಹಿಳಾ ಸಹೋದರಿಯರನ್ನು ಕೂಡ ಅಲ್ಲಲ್ಲಿ ತಮ್ಮ ಒಂದು ಸಂಘಗಳು ಇರ್ಬೋದು, ಒಂದು ತಮ್ಮದೇ ಆದಂಥ ಒಂದು ಕಾಲೋನಿ ಇದರಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ, ಅಲ್ಲಿನೂ ಕೂಡ ಭಾಳಷ್ಟು ಕಾರ್ಯಕ್ರಮಗಳು ಆಗ್ತಾಯಿದೆ. ಇದೇನಂತಂದರೆ ನಮ್ಮಲ್ಲಿರುವಂಥ ಒಂದು ಯುನಿಟಿ ತೋರಿಸ್ಬಿಡ್ತದೆ. ಹೆಣ್ಮಕ್ಳು ಅಂತಂದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ, ನಾವು ಕೂಡ ಒಬ್ಬರಿಗೆ ಜೊತೆಯಾಗಿ ಒಬ್ಬರು ಇರ್ತೇವೆ. ಯಾವುದೇ ಸಮಸ್ಯೆ ಬಂದ್ರೂ ಕೂಡ ಒಂಟಿಯಾಗಿ ಅವರನ್ನು ಬಿಡದೆ ಅವರಿಗೆ ಧ್ವನಿಯಾಗಿ ನಾವೆಲ್ಲರೂ ಕೂಡ ಒಂದು ಜೊತೆಯಾಗಿ ಪ್ರತಿಯೊಬ್ಬರೂ ಕೂಡ ಒಂದು ಸಹಕಾರ ಮನೋಭಾವನೆ ಹೊಂತೇವೆ ಅನ್ನೋಂಥದ್ದನ್ನು ಕೂಡ ಇಲ್ಲಿ ತೋರಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತದೆ. ಹಾಗಾಗಿ ಏನು ನಮ್ಮ ಒಂದು ಕರ್ನಾಟಕ ಲೇಖಕಿಯರ ಸಂಘ, ಲೇಖಕಿಯರಂತಂದರೆ ತಮ್ಮಷ್ಟು ನಾನಂತೂ ತಾವೆಲ್ಲರೂ ಕೂಡ ಒಂದು ಪ್ರತಿಭಾನ್ವಿತ ಪಾಂಡಿತ್ಯ ಮತ್ತು ಇದರಲ್ಲಿ ಬಹಳಷ್ಟು ಇದೆ. ಆ ಒಂದು ಇದರಲ್ಲಿ ಆ ಜೊತೆಗೆ ತಾವೇ ಸ್ವತಃ ಮಹಿಳೆಯರ ಒಂದು ಸಮಸ್ಯೆ ಇರ್ಬೋದು ಅಥವಾ ಏನು ಅವ್ರ ಸಾಧನೆ, ಭಾಳಷ್ಟು ತಾವೇ ಪುಸ್ತಕಗಳನ್ನು ಕೂಡ ತಾವು ಹಿರಿಯ ತಾವು ಬರೆದಿದ್ದೀರಿ. ಬಟ್ ಆ ಇದರಲ್ಲೂ ಕೂಡ ಅಷ್ಟು ನೀವು ಏನಂದರೆ ನೀವು ಪುಸ್ತಕ ಬರೆಯೋಂಥ ಪಾಂಡಿತ್ಯ ನಿಮ್ಮಲ್ಲಿದೆ ಅಂದ್ರೆ ನಾವು ಏನೋ ಒಂದು ಆಡಳಿತ ಇದರಲ್ಲಿ ಎಕ್ಸಾಮು ಬರ್ದು, ಈ ಮುಂಚೆ ನಾನು ಕೂಡ ಏನಂತಂದರೆ ಪಿ ಎಸ್ ಐ ಆಗಿದ್ದೆ, P S I police sub inspector.
ಮುಂಚೆ ಅಂತಂದರೆ ಟೀಚರ್ ಅಂದರೆ ಸ್ವಲ್ಪ ದಿನ, ಒಂದು ವರ್ಷ ಒಂದೂವರೆ ವರ್ಷ ಟೀಚರ್ ಅದು ಮಾಡಿದ್ದು. ನಂತರ ಮತ್ತೆ ಡಿಗ್ರಿ ಇದಾದ ನಂತರ ಪಿ ಎಸ್ ಐ ಆಗಿದ್ದು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಂದು ಆರು ವರ್ಷ ಮಾಡಿದ್ದು. ಆರು ವರ್ಷ ಮಾಡಿದ ನಂತರ ಆಮೇಲೆ ಈ ಕಡೆ K A S, Karnataka administrative service ಈ ಕಡೆ ಬಂದು ಇಲ್ಲಿ ಈಗ ಬಂದು ಏಳು ವರ್ಷ, ಸೆವೆನ್ ಇಯರ್ಸ್ ಆಯಿತು. ಅಸಿಸ್ಟೆಂಟ್ ಕಮಿಷ್ನರ್ ಅಂತ ಪೋಸ್ಟ್ ಆಯಿತು. ಪಿ ಎಸ್ ಐ ಆದಾಗ ಅದ್ರ ಜೊತೆ ಏನೋ ಒಂದು ಓದೋಣ ಅಂತ ಅನ್ನೋ ಇದರಲ್ಲಿ ಚೆನ್ನಾಗಿ ಎಕ್ಸಾಮ್ಸಿಗೆ ಆಗಲೇ ಓದ್ತಾ ಇದ್ದೆ. ಈ ಕಡೆ ಕೆ ಎ ಎಸ್ ಇದರಲ್ಲಿ ಎರಡು ಎರಡು ಸಲ ಬರೆದಿದ್ದೆ ನಾನು. ಮೂರನೇ ಸಲಕ್ಕೆ ಆಯಿತು. ಎರಡು ಸಲ ಇಂಟರ್ವ್ಯೂ ಹೋಗಿದ್ದೆ, ಮೂರನೇ ಸಲಕ್ಕೆ ಅಸಿಸ್ಟೆಂಟ್ ಕಮಿಷ್ನರ್ ಆಯಿತು. ಈಗೇನಂತಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಇದರಲ್ಲಿ ಆರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಈಗ ನಮ್ಮ ನಾವು ನೋಡ್ತಾ ಇರ್ತೇವೆ, ಪಿ ಎಸ್ ಐ ಇದ್ದಾಗ ನೋಡೋಂಥ ಒಂದು ಅಲ್ಲಿರ್ಬೋದು, ಅಲ್ಲಿಂದ ಒಂದು ಏನು ನಾವು ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ. ನಿಜ ನೋಡಿದ್ರೂ ಕೂಡ ಈಗ ಈಗ ನಾವು ಇರ್ಬೋದು, ನೀವಿರ್ಬೋದು, ನಾವೆಲ್ಲರೂ ಕೂಡ ಏನಂದರೆ ಅದೃಷ್ಟವಂತರಂತೆ ಅನ್ಕೋಬೇಕಾಗ್ತದೆ. ಯಾಕಂತಂದರೆ ಇಷ್ಟೊಂದು ಫ್ರೀಡಮ್, ನಾವೆಲ್ಲರೂ ಕೂಡ ಇಷ್ಟು ಸ್ವತಂತ್ರವಾಗಿ, ಆಮೇಲೆ ಫೈನಾನ್ಷಿಯಲಿನೂ ಆರ್ಥಿಕವಾಗಿಯೂ ಕೂಡ ಇಷ್ಟು ಸ್ವಾವಲಂಬಿಯಾಗಿ ನಾವೇನು ಜೀವನ ಸಾಗಿಸ್ತಾ ಇದ್ದೀವಿ. ಆ ಹಿಂದೆ ಕೆಲವೊಂದು ನಾವು ಹಿಂದಿನ ಒಂದು ಕೆಲ ತೆರೆ ಹಿಂದೆ ಇರುವಂಥ ಒಂದು ನಮ್ಮ ಒಂದು ಸಹೋದರಿಯರನ್ನು ನೋಡಿದಾಗಲೂ ಕೂಡ ಭಾಳಷ್ಟು ಒಂದೇನಂತಂದರೆ ಮ ದುಃಖ ಉಂಟಾಗ್ತದೆ. ಯಾಕಂತಂದರೆ ಪಿ ಎಸ್ ಐದಾಗ ನೋಡ್ತಾ ಇದ್ದೆ, ಎಷ್ಟೊಂದು ಜನ ಹೆಣ್ಮಕ್ಳು ಕೂಡ ಒಂದು ಕೌಟುಂಬಿಕ ಇರ್ಬೋದು, ಶೋಷಣೆಯಿಂದಲೂ ಕೂಡ ಬರ್ತಾಯಿದ್ರು. ಆ ಥರದೊಂದು ವಾತಾವರಣ ಮನೆಯಲ್ಲಿರೋಂಥದ್ದು, ಮದುವೆ ಆದ ನಂತರ ಇರ್ಬೋದು, ಬಿಫೋರ್. ಈಗ ಕೆಲವೊಂದು ಇಂಥ ಶೋಷಣೆ ಇದರಲ್ಲಾದಾಗ ಅವ್ರು ಎಷ್ಟಂತಂದರೆ ಅಸಹಾಯಕರಾಗಿಯೂ ಕೂಡ ಸ್ಟೇಷನಿಗೆ ಬರೋಂಥದ್ದು. ಆಮೇಲೆ ಸಣ್ಣ ಹೆಣ್ಮಕ್ಳು ಕೂಡ ಏನು ವಿದಿನ್ ಏಯ್ಟೀನ್ ಇಯರ್ಸ್ ಒಳಗಡೆ ಇರೋಂಥ ಹೆಣ್ಮಕ್ಳಿಗೂ ಕೂಡ ಅಲ್ಲಲ್ಲಿ ತೊಂದರೆಗಳು ಉಂಟಾಗಂತಿರ್ಬೋದು, ಹರಾಸ್ಮೆಂಟ್ಸ್ ಇರ್ಬೋದು, ಇದಕ್ಕೂ ಕೂಡ ಭಾಳಷ್ಟು ಪ್ರಕರಣಗಳು ಕೂಡ ಆಗ್ತಾಯಿದೆ. ಅಂದರೆ ಇನ್ನೂ ಕೂಡ ಯಾವುದೋ ಶೋಷಣೆ ಮುಕ್ತವಾದಂಥ ಒಂದು ಸಮಾಜ ಇಲ್ಲ. ಈಗ ಏನಂತಂದರೆ ಸಮಾಜ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡ್ಬೇಕಂತಂದರೆ ನಾವು ಇನ್ನೂ ಏನಂದರೆ ಅರಿವು ಜಾಸ್ತಿ ಆಗ್ಬೇಕು ನಮ್ಮ ಹತ್ರ. ನಾವು ಅರಿವು ಅಷ್ಟೇ ಅಲ್ಲ, ನಮಗೆ ತಿಳುವಳಿಕೆ ಇದೆ ಅಂಥೇಳಿ, ಜ್ಞಾನ ಇದೆ ಅಂಥೇಳಿ ನಮ್ಮ ಹತ್ರ ಇಟ್ಕೊಳ್ಳೋಂಥದ್ದಲ್ಲ. ಆ ಒಂದು ಜ್ಞಾನದಿಂದ ಬೇರೆಯವರಿಗೂ ಕೂಡ ಅವರನ್ನು ಕೂಡ ಸಾಮಾಜಿಕವಾಗಿ ಅರಿವು ಮೂಡಿಸಿ ಜಾಗೃತರಾಗಿ ಮಾಡುವಂಥ ಒಂದು ಕೆಲಸ ನಮ್ಮ ನಿಮ್ಮೆಲ್ಲರದು. ಯಾಕಂದರೆ ಈಗ ನಾವು ಮನೆ.
ಇಳೆ ಅಂದ್ರು ಭೂಮಿ, ಮಹಿ ಅಂದ್ರು ಭೂಮಿ, ಇಳೆ ಅಂದ್ರು ಭೂಮಿ. ಸ್ತ್ರೀ ಅಂದ್ರೆ, ಮಹಿಳೆ ಅಂದ್ರೆ ಭೂಮಿ ಪ್ಲಸ್ ಭೂಮಿ, ಎರಡೆರಡು ಭೂಮಿಯ ಶಕ್ತಿ ಹೊಂದಿದವಳು ಅಂತ ಅರ್ಥ. ಅಂದ್ರೆ ಭೂಮಿಗೆ ಎಷ್ಟು ಶಕ್ತಿ ಇದೆ ಆ, ನಾವು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ರೊಳಗೆ ಸ್ತ್ರೀಗೆ ಎರಡೆರಡು ಭೂಮಿಯ ಶಕ್ತಿ ಇದೆ ಅಂದ್ರೆ ಅದು ವರ್ಣನಾತೀತ ಅಂತ. ಇಂಥ ಶ್ರೇಷ್ಠ ಶಕ್ತಿ ಹೊಂದಿದ ಸ್ತ್ರೀ ನಾವು ಇಂದು ಹಿಂದುಳಿದವಳು ಹಿಂದುಳಿದವಳು ನಮಗೂ ಹಕ್ಕು ಬೇಕು ಹಕ್ಕು ಬೇಕು ಅಂತ ಕೇಳ್ತಾ ಇದ್ದೀವಿ. ಆದರೆ ಭಾರತ ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತರಲ್ಲೇ ಜನವರಿ ಇಪ್ಪತ್ತಾರರಂದು ಜಾರಿಗೊಂಡಿತು. ಆ ಸಂವಿಧಾನದ ವಿಧಿ ಹತ್ ವಿಧಿ ಹದಿನಾಲ್ಕರಲ್ಲಿ ಏನ್ ಹೇಳುತ್ತೆ ಅಂದ್ರೆ ಸಮಾನತೆ ಹಕ್ಕು ತಿಳಿಸಿದೆ. ಸಮಾನತೆ ಹಕ್ಕು ಅಂದ್ರೆ ಆ ಸ್ತ್ರೀ ಪುರುಷ ಯಾರೂ ಭಿನ್ನ ಅಲ್ಲ. ಸ್ತ್ರೀಗೆ ಎಷ್ಟು ಸಮಾನತೆ ಇದೆ, ಪುರುಷಗೂ ಅಷ್ಟೇ ಸಮಾನತೆ. ಅದಕ್ಕಾಗಿ ನಾವೆಲ್ಲರೂ ಸಮಾನತೆ ಬೇಕು ಸಮಾನತೆ ಬೇಕು ಅಂತ ಭಿಕ್ಷೆ ಬೇಡುವ ಅವಶ್ಯಕತೆ ಇಲ್ಲ ಸ್ತ್ರೀಯರಿಗೆ. ಇನ್ನೊಂದು ವಿಧಿ ವಿಧಿ ಹದಿನೈದು ಏನ್ ಹೇಳುತ್ತೆ ಅಂದ್ರೆ ಆ ಭಾರತೀಯ ಸರ್ವ ಪ್ರಜೆಗಳಿಗೆ ಸ್ವಾತಂತ್ರ್ಯದ ಹಕ್ಕಿದೆ. ಆ ವಿಧಿ ವಿಧಿ ಹದಿನೈದರಲ್ಲಿ ಸಪ್ತ ಸ್ವಾತಂತ್ರ್ಯಗಳನ್ನ ಸರ್ವ ಪ್ರಜೆಗಳಿಗೂ ನೀಡಲಾಗಿದೆ. ಅಂತಹ ವಿಶೇಷ ವಿಧಿ ಸ್ತ್ರೀಯರಿಗೂ ಉಂಟು ಅಂತ. ಅದರಲ್ಲಿ ಏನು ಅಂದ್ರೆ ಆ ಸಮಾನತೆ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಸಂಚರಿಸುವ ಹಕ್ಕು, ವಾಸಿಸುವ ಹಕ್ಕು, ಉದ್ಯೋಗವನ್ನ ಕೈಗೊಳ್ಳುವ ಹಕ್ಕು, ವಾಕ್ ಸ್ವಾತಂತ್ರ್ಯ, ವಿಶೇಷವಾಗಿ ವಾಕ್ ಸ್ವಾತಂತ್ರ್ಯ. ನಮ್ಗೆಲ್ಲ ಒಂದು ವಿಶೇಷ ಹೆಸರಿದೆ, ಏನಂತ? ಮಾತೆಯರು ಅಂತ. ನಮ್ಗೆಲ್ಲ ಏನಂತ ಕರೀತಾರೆ? ಮಾತೆಯರು. ಯಾಕೆ ಅಂದ್ರೆ ಬಹಳ ಮಾತಾಡ್ತೀವಿ ಅಂತ ಮಾತೆಯರು ಅಂತ. ಅಲ್ಲ, ಹಂಗಲ್ಲ, ಮಾತು ಹೃದಯಿ ಅಂತ. ಮಾತೃ ಹೃದಯಿ ಅಂದ್ರೆ ಈ ಹೃದಯ ಯಾರಿಗೂ ಇಲ್ಲ ಅಂತ, ಈ ಹೃದಯ ಯಾರಿಗೂ ಇಲ್ಲ. ಅಂತಹ ಶ್ರೇಷ್ಠ ಹೃದಯಿಗಳು ಯಾರೋ? ಸ್ತ್ರೀಯರು ಅಂತ. ಅಂತಹ ಮಾತೆಯರು ಇಲ್ಲಿ ಕೂತಿರಿ. ಇವರಿಗೆಲ್ಲರಿಗೂ ಆ ಮಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಊಟದ ಬಗ್ಗೆ ಆಸಕ್ತಿ ಜಾಸ್ತಿ ನನಗೆ. ಅದಕ್ಕೆ ನಾ ಎಲ್ಲರಿಗೂ ಊಟ ಸಾಲ್ತದೆ ಇಲ್ಲ ಅಂತ ವಿಚಾರ ಮಾಡ್ತಿರ್ತೀನಿ, ಟೇಸ್ಟಿ ಆಗಿದೆ ಇಲ್ಲ ಅಂತ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ತಗೋತೀನಿ. ಮಕ್ಕಳು ನಮ್ಮ ಮುಂದೆ ಸ್ಕೌಟ್ ಗೈಡ್ಸ್ನಾಗೂ ಕೂಡ ನಾ ಮೊದಲು ಅಡುಗೆ ಮನೆಗೆ ಹೋಗಿ ಬರ್ತೀನಿ. ಮಕ್ಕಳು ಎಷ್ಟಿದ್ದಾರೆ, ಮಕ್ಕಳು ಮತ್ತೆ ಅಡುಗೆ ಮಾಡೋ ತನಕ ನಿಂದ್ರುದಿಲ್ಲ ಅಂಥೇಳಿ ಅದಕ್ಕೆ ನಾನು ಊಟದ ಪ್ರಿಯಳು. ಹಾಗೇ ನಾನೇನು ದೊಡ್ಡ ಸಾಹಿತಿನೂ ಅಲ್ಲ, ದೊಡ್ಡ ಜ್ಞಾನಾರ್ಜನೆ ಮಾಡಿಕೊಂಡಂಥ ವ್ಯಕ್ತಿನೂ ಅಲ್ಲ. ಅಲ್ಲಂದ್ರಾಗ ಏನದ ಮುಲ್ಲಂದ ಅಂಥೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನೊಂದು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ತಾವೆಲ್ಲ ಊಟ ಮಾಡ್ಕೋತ ನಮ್ಮ ಗಾದೆ ಮಾತುಗಳನ್ನು ಕೇಳ್ಕೊತ, ನಾನು ಒಬ್ಬ ಹಳ್ಳಿ ಹೆಣ್ಮಗಳು, ನಾನು ಹಳ್ಳಿ ಭಾಷೆಯಲ್ಲೇ ಮಾತಾಡ್ತೀನಿ. ಒಂದೂವರೆ ಸಾವಿರ ಜನಸಂಖ್ಯೆ ಇರತಕ್ಕಂಥ ಬಿಜಾಪುರ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಹುಟ್ಟಿದಕ್ಕೆ. ಮನುಷ್ಯ ಸಾಧನೆ ಮಾಡಬೇಕನ್ನುವಂಥ ಒಂದು ಛಲ ಇರಬೇಕು, ಕ್ರಿಯಾಶೀಲತೆ ಇರಬೇಕು, ಆಮೇಲೆ ನಮ್ಮಲ್ಲಿ ಉತ್ಸಾಹ ಇರಬೇಕು, ಸರಳತೆ ಇರಬೇಕು, ನಾವು ನುಡಿದದ್ದಕ್ಕೆ ನಡೆಯೋದಕ್ಕೆ ಹೊಂದಾಣಿಕೆ ಇರಬೇಕು. ನಾವು ನುಡಿದಂತೆ ಸ್ವಲ್ಪ ನಡೆದ್ರೆ ಚೆನ್ನಾಗಿರ್ತದೆ. ಈಗ ರೇಖಾ ಸೌದಿ ಅವರು ಇಷ್ಟೊತ್ತು ಕುಂತಿದ್ದಾರೆ, ಅವ್ರ ಹಾಡ ಕೇಳಬೇಕಾಗಿತ್ತು. ನಾನು ನಾನು ಬರೋದ್ರೊಳಗಾಗಿ ಮುಗಿಸ್ಬಿಟ್ಟಿದ್ರು. ನಾನು ತಡವಾಗಿ ಬಂದದ್ದಕ್ಕೆ ಕ್ಷಮೆ ಕೇಳ್ತೀನಿ. ನಮ್ಮ ಮಗಳು ಗೆಳತಿಯರನ್ನ ಕರ್ಕೊಂಡು ಊರ್ಲಿಂದ ಬಂದಿದ್ರು, ಅದಕ್ಕೆ ಸ್ವಲ್ಪ ತಡ ಆಯಿತು. ಆದರೆ ಅವ್ರ ಹಾಡನ್ನ ಇವತ್ತು ಕೇಳಿಲ್ಲ, ಮತ್ತೆ ಯಾವಾಗಾದರೂ ಕೇಳ್ತೀನಿ. ಆದರೆ ಎಲ್ಲರೂ ತಾವೆಲ್ಲರೂ ಊಟ ಮುಗಿಸ್ಬಿಡ್ರಿ, ನಾನು ಈಗ ಊಟ ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಪ್ಪತ್ತೆರಡಕ್ಕೆ ನಾನು ಲೇಖಕಿ ಸಂಘದ ಅಧ್ಯಕ್ಷ ಆದಾಗ ಇದು ಮೂರನೆಯ ಒಂದು ಸಮ್ಮೇಳನವನ್ನು ಮಾಡ್ತಾಯಿದ್ದೀವಿ. ಬಹುಶಃ ನನಗೆ ಈ ಸಲ ಮಾಡಲಿಕ್ಕೆ ಮನಸ್ಸಿರಲಿಲ್ಲ, ನಮ್ಮ ಯಜಮಾನ್ರಿಗೆ ಆರಾಮಿರಲಿಲ್ಲ. ಅವಾಗ ಗುರಮ್ಮ ಅವರು ಪ್ರೋತ್ಸಾಹ ತುಂಬಿದರು, ಇಲ್ಲ ಬಿಡಬೇಡ್ರಿ, ವರ್ಷ ಮಾಡ್ಕೊತ ಬಂದಿರಿ, ಮಾಡ್ಕೊಂಡು ಹೋಗ್ರಿ ಅಂಥೇಳಿ ಅವರೇ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರು. ಮತ್ತು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂಡ್ಕೊಂಡು ನಾವು ಸೇರ್ಕೊಂಡು ಮಾಡಿದ್ದೀವಿ. ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ವರ್ಷದ ಕಾರ್ಯಕ್ರಮಗಳ ಬಗ್ಗೆ ನಾವು ಹೇಳಬೇಕಾಗಿತ್ತು. ಆ ಕಾರ್ಯಕ್ರಮಗಳ ಬಗ್ಗೆ ಮತ್ತೊಂದು ಮೀಟಿಂಗ್ ತಗೊಂಡು ನಾನು ಹೇಳ್ತೀನಿ. ಆಡಳಿತಾತ್ಮಕ ಇಲಾಖೆ, ಆಯುಕ್ತರ ಕಂದಾಯ ಇಲಾಖೆ ಮುಗಿಸ್ಕೊಂಡು ಈಗ ವಿಶ್ವವಿದ್ಯಾಲಯದಲ್ಲಿ ರಿಜಿಸ್ಟರ್ ಆಗಿ ಬಂದು ಸರಳ ಸಂಭಾವಿತ ಸಜ್ಜನ ವ್ಯಕ್ತಿ. ಆ ಹೆಣ್ಮಗಳಿಂದ ನಾವು ಕಲಿಬೇಕು ಅನ್ನೋದು ಭಾಳ ಅಂತೇಳಿ ಅವ್ರಿಗೆ ನಾವು ಇವತ್ತಿಲ್ಲಿ ಕರೆಸಿ ಅವ್ರಿಗೊಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅವ್ರ ಜೊತೆಗೆ ಸೇರಿ ನಾವು ಹೆಜ್ಜೆ ಹಾಕೋಣ, ಅವರಂತೆ ನಾವು ನಮ್ಮ ಮಕ್ಕಳನ್ನು ನಮ್ಮ ಅಕ್ಕಂಗರನ್ನ ಬೆಳೆಸೋಣ ಅಂತ ನಮ್ಮಲ್ಲಿ ಬರಲಿ ಅಂಥೇಳಿ ನಾವು ಆಶೆ. ಇನ್ನೊಬ್ಬರು ಸಿಂಧು ಮೇಡಮ್ ಅವ್ರಿಗೆ ಹೇಳಿದ್ವಿ, ಅವ್ರಿಗೆ ಬೇಸಿಗೆಯಿಂದ ಅಲ್ಲಿ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಮಾಜ ಉದ್ಧಾರ ಮಾಡೋದ್ರೊಳಗೆ ಅವರ ಆರೋಗ್ಯ ಕೆಟ್ಟದ, ಅವ್ರ ದವಾಖಾನೆಯೊಳಗೆ ಅಡ್ಮಿಟ್ ಆಗ್ಯಾರ, ಅದಕ್ಕಾಗಿ ಬರಲಿಲ್ಲ. ಅವರು ಬಿಟ್ಟಿದ್ದ ಸ್ಥಳವನ್ನು ನಾವು ವಿದ್ಯಾವತಿ ಮೇಡಮ್ನಿಂದ ನಾವು ಪೂರ್ಣಗೊಳಿಸಿದ್ವಿ. ಅವರು ಮುಖ್ಯ ಅತಿಥಿಯಾಗಿ ಬಂದು ನಮ್ಮ ಈ ಒಂದು ವೇದಿಕೆಯನ್ನು ಭರ್ತಿ ಮಾಡಿದರು. ಅವರು ಕೂಡ ಹೆಣ್ಮಕ್ಳಿಗಿರ್ಬೇಕಂತ ಎಲ್ಲ ಅಂಶಗಳನ್ನು ತಿಳಿಸ್ಕೊಟ್ರು. ತಾಯಂದರೆ ಮಾತಾಡಲಿಕ್ಕೆ ಹೆಚ್ಚು ಸಮಯವೂ ಇಲ್ಲ, ಅದು ಉತ್ಸಾಹನೂ ಇಲ್ಲ. ತಾವೆಲ್ಲರೂ ವರ್ಷ ವರ್ಷವೂ ಬರ್ರಿ, ವರ್ಷ ವರ್ಷವೂ ಹೆಚ್ಚಿನ ಕಾರ್ಯಕ್ರಮಗಳ ಯೋಜನೆ ಹಾಕ್ರಿ. ನಾವೆಲ್ಲ ಕಾರ್ಯಕ್ರಮ ಮಾಡೋಣ ಬರ್ರಿ ಅಂತ ನೀವು ನಮಗೆ ಕರೀರಿ, ನಾವು ನಿಮ್ಮ ಹತ್ರ ಬರ್ತೀವಿ, ನೀವು ನಮ್ಮ ಹತ್ರ ಬರ್ರೀರಿ ಬರ್ರಿ. ಎಲ್ಲರೂ ಒಟ್ಟಾಗಿ ಒಟ್ಟಾಗಿ ಒಂದು ಸಂಘಟನೆ ಮಾಡಿಕೊಂಡು ಒಂದು ಸ್ತ್ರೀ ಶಕ್ತಿ ರೂಪದಲ್ಲಿ ಮಹಿಳೆಯರನ್ನು ಜಾಗೃತಗೊಳಿಸೋಣ. ಹಿಂದಿನ ಕಾಲದ ಮಹಿಳೆ ಬೇರೆ, ಈಗಿನ ನಾವು ಮಹಿಳೆಯರು ಮಾಡ್ಕೊಳ್ಳೋ ಮಾಡ್ಕೊಳ್ಳೋಣ. ಲೇಖಕಿಯರ ಸಂಘದ ಒಂದು ಪಾರು ಅವರು ಒಂದು ವಿಷಯ ಹೇಳಿದರು, ನಾನು ಲೇಖಕಿಯರ ಸಂಘದಕ್ಕೆ ಯಾರ್ಯಾರು ಬರ್ತೀರಿ ಹಾಜರಾಗ್ತೀರಿ ಅಂತ ನಮ್ಮ ಗುಂಪದಲ್ಲಿ ಹಾಕಿದ್ದೆ, ಯಾರೂ ಬರಲಿಲ್ಲ. ಪುಷ್ಪ ಅವರು ನನಗೆ ಕೇಳಿದರು, ಯಾರು ಬರ್ತಾ ಇದ್ದೀರಿ ಅಂತೇಳಿ. ಯಾರೂ ಬರಲಿಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. S S L C exam ನಡೆದವು ಅಂತ ಹೇಳಿದೆ. ಅದಕ್ಕೆ ನೀವು ಅಧ್ಯಕ್ಷರು ನೀವಾದರೂ ಒಬ್ಬರು ಬಂದು ಹೋಗ್ರಿ ಅಂತಂದಿದ್ದಕ್ಕಾಗಿ ನಾನು ಅದಕ್ಕೂ ಕೂಡ ಬರ್ಲಿಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಯಜಮಾನರ ದೃಷ್ಟಿಯಿಂದ. ಹೀಗಾಗಿ ನಾವು ವಂಚಿತರಾಗಿಲ್ಲ. ನಾವಾಗಿ ಯಾರೂ ಕೈ ಎತ್ತಿ ಅಲ್ಲಿ ಒಂದು ಮೆಸೇಜವನ್ನು ಯಾರೂ ಕೊಡಲಿಲ್ಲ. ಹೀಗಾಗಿ ಹಿಂದಕ್ಕೆ ಸರಿದದ. ಇಲ್ಲ ಅಂದ್ರೆ ನಮ್ಮ ಜಿಲ್ಲೆಯ ಬಗ್ಗೆ, ಲೇಖಕ ಸಂಘದ ಬಗ್ಗೆ ಭಾಳ ಅಭಿಮಾನವನ್ನು ತಾಳಿದ್ದು ಪುಷ್ಪಾ ಮೇಡಮ್ ಅವರದಾರ. ಅದಕ್ಕೆ ನಾವು ಇವತ್ತು ನೆನೆಯೋಣ ಅಂತ ಹೇಳ್ತೀವಿ. ಅದಕ್ಕೆ ತಮ್ಮೆಲ್ಲ.